ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಭಾಳ ಚೆನ್ನಾಗಿದ್ದೀನಿ. ಇವತ್ತು ಕೂಡ ನಾನು ನಿಮಗೆ ಬಹಳ ಪುರಾತನವಾದಂಥ, ಬಹಳ ಹಳೆಯ ಹದಿನೇಳನೇ ಶತಮಾನದ ಒಂದು ಸುಂದರವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿದೆ, ಹೇಗಿದೆ ನೋಡೋಣ ಬನ್ನಿ. ಆ ದೇವಸ್ಥಾನದ ಒಂದು ವೈಶಿಷ್ಟ್ಯ ಹಾಗೂ ವಿಶೇಷತೆಗಳೇನೇನು, ಯಾರು ನಿರ್ಮಾಣ ಮಾಡಿದ್ರು ನೋಡೋಣ. ನೋಡಿ, ಇದೇ ಆ ದೇವಸ್ಥಾನ. ಕೃಷ್ಣರಾಜ ರಾಜೇಂದ್ರ ರಸ್ತೆಯಲ್ಲಿರುವಂಥ, ಅಂದರೆ ಈಗ ನಿಮಗೆ ಗೊತ್ತಿರಬೇಕು ಅಂದರೆ ಸಿಟಿ ಮಾರ್ಕೆಟ್ ಹತ್ರ ಇರುವಂಥ ದೇವಸ್ಥಾನ ಶ್ರೀ ಕೋಟೆ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಬಹಳ ಪುರಾತನವಾದಂಥ ದೇವಸ್ಥಾನ ಇದು. ಸುಮಾರು ಸಾವಿರದ ಆರುನೂರ ಎಂಬತ್ತ ಒಂಬತ್ತರಲ್ಲಿ ದ್ರಾವಿಡ ಹಾಗೂ ವಿಜಯನಗರ ಶೈಲಿಯಲ್ಲಿ ಕಟ್ಟಿದಂಥ ದೇವಸ್ಥಾನ ಅಂತ ಹೇಳಲಾಗತ್ತೆ. ಆಗಿನ ಕಾಲದ ಮೈಸೂರು ಅರಸರಾಗಿದ್ದಂಥ ಚಿಕ್ಕ ದೇವರಾಜ ಒಡೆಯರು ಇದನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಬಹಳ ಸುಂದರವಾದಂಥ ಒಂದು ಬಹಳ ಬ್ಯೂಟಿಫುಲ್ ಆದಂಥ ದೇವಸ್ಥಾನ. ಹೀಗೆ ಹಾಗೆ ದೇವರು ಕೂಡ ನೀವು ನೋಡಬೇಕು, ತುಂಬ ಅದ್ಭುತವಾದಂಥ ದೇವಸ್ಥಾನ ಇದು. ಹದಿನೇಳನೇ ಶತಮಾನದಲ್ಲಿ ಕೊನೆಯಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ ಅಂತ ಹೇಳಲಾಗತ್ತೆ ಹೇಳಲಾಗತ್ತೆ. ಮತ್ತೆ ಆ ಇದು ಇದು ಗರ್ಭಗುಡಿ ಮತ್ತು ಇದು ಆ ಕೋಟೆ. ಇದನ್ನು ನೋಡಿದ್ರೆ ಇದಕ್ಕೊಂದು ಹೆಸರಿಟ್ಟಿದ್ದಾರೆ, ಕೋಟೆ ವೆಂಕಟರಮಣ ದೇವಸ್ಥಾನ ಅಂತ. ಇದನ್ನು ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ, ಗೊತ್ತಾಗುತ್ತೆ, ಬರೀ ಒಂದು ಕಲ್ ಕಲ್ ಕಟ್ಟಡ ತರ ಕಾಣುತ್ತೆ. ಇದಕ್ಕೂ ಒಂದು ಕತೆ ಕೂಡ ಇದೆ. ಕಾರಣ ಏನು ಅಂದ್ರೆ, ಪಕ್ಕದಲ್ಲಿ ಇರುವಂತಹ ಕೋಟೆ ಇದೆ ಇಲ್ಲಿ, ಒಂದು ಚಿಕ್ಕದಾದಂತಹ ಮೈಸೂರು ಅರಸಗೆ ಸಂಬಂಧಪಟ್ಟಂತಹ ಒಂದು ಚಿಕ್ಕ ಕೋಟೆ. ಅದು ಮಣ್ಣಿನಲ್ಲಿ ನಡೆದಿತ್ತು. ಕೆಂಪೇಗೌಡರ ಅದನ್ನ ಕಾಲದಲ್ಲಿ ಅದನ್ನ ಮಣ್ಣಿನಲ್ಲಿ ನಿರ್ಮಾಣ ಮಾಡಿದ್ರು. ಆ ನಿರ್ಮಾಣವಾದಂತಹದನ್ನ ದೇವರಾಜರ ಅರಸರು, ಆ ಚಿಕ್ಕ ದೇವರಾಜ ಅರಸರು ಅದನ್ನ ಕಲ್ಲಿನಲ್ಲಿ ಮತ್ತೆ ಅದನ್ನ ನಿರ್ಮಾಣ ಮಾಡ ಅದೇ ಶ ಆ ಟೈಮ್ನಲ್ಲಿ ಇಲ್ಲಿ ಕೂಡ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು. ಈ ವೆಂಕಟರಮಣ ಸ್ವಾಮಿ ನೋಡ್ತಾ ಇದ್ದೀರಾ, ಇದೇ ವೆಂಕಟರಮಣ ಸ್ವಾಮಿ ಅವರ ಮನೆಯ ದೇವರಾಗಿತ್ತು. ಆ ಕಾರಣ ಈ ದೇವರನ್ನ ಇಲ್ಲಿ ನಿರ್ಮಾಣ ಮಾಡಿ ಈ ದೇವರನ್ನ ಜೀರ್ಣೋದ್ಧಾರ ಮಾಡಿದ್ರು ಅಂತ ಹೇಳಲಾಗತ್ತೆ. ಮತ್ತೆ ಈ ಗರ್ಭಗುಡಿ ಹಾಗೂ ಮುಖ್ಯ ದ್ವಾರ ಗೋಡೆಗಳು ಆ ಬಹಳ ಸರಳವಾಗಿದೆ ಹಾಗೂ ಅಲಂಕಾರವಾಗಿ ಕಾಣುತ್ತೆ. ತುಂಬಾ ತುಂಬಾ ಸುಂದರವಾಗಿ ಕಾಣುತ್ತೆ. ಎಷ್ಟು ಅಂದ್ರೆ ಪ ಮತ್ತೆ ಅಕ್ಕಪಕ್ಕ ನಿಮ್ಗೆ ಸುಂದರವಾದಂಥ ಪೌರಾಣಿಕ ಕಥೆಗಳು ಹಾಗೂ ಮೃಗಗಳು, ಆ ಪಕ್ಷಿಗಳು ಇದನ್ನೆಲ್ಲ ಅತ್ಯಂತ ಸುಂದರವಾಗಿ ಕೆತ್ತಿದ್ದಾರೆ. ಮತ್ತೆ ತಾಯಿ ಪದ್ಮಾವತಿನ ನೋಡ್ತಾ ಇದ್ದೀರಾ, ತುಂಬಾ ಸುಂದರವಾದಂತಹ ಮೂರ್ತಿ. ಬಹಳ ಎಷ್ಟು ಸೌಮ್ಯವಾಗಿ, ನಿಜವಾಗ್ಲೂ ವೆಂಕಟೇಶ್ವರ ಎಷ್ಟು ಸೌಮ್ಯವಾಗಿ ಅವನು ನಿಂತಿದ್ದಾನೆ, ಹಾಗೆ ಆ ಪದ್ಮಾವತಿ ಕೂಡ ಅವರ ಜೊತೆಗಿದ್ದಾರೆ. ಇದು ಆಂಡಾಳು. ಜೊತೆಗೆ ವಿಧ ವಿಧವಾದಂತಹ ಅಲ್ಲಿ ದೇವರುಗಳಿದ ಅದನ್ನ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾದಂಥ ಸುಂ ಸುಂದರವಾದಂಥ ದೇವಸ್ಥಾನ ಇದು. ಬಹಳ ಅಚ್ಚುಕಟ್ಟಾದಂಥ ದೇವಸ್ಥಾನ. ಕೆಲಸಗಳನ್ನ ಇಷ್ಟು ನೀಟಾಗಿ ನಾಲ್ಕು ದಿಕ್ಕುಗಳಲ್ಲಿ ನೀವು ನೋಡ್ತಾ ಇದ್ರೆ ಅದನ್ನ ಆ ದೇವಸ್ಥಾನ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಗತ್ತೆ.
ಬಹಳ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ನಡೆಯುತ್ತೆ ಇಲ್ಲಿ. ವೈಕುಂಠ ಏಕಾದಶಿದ ಟೈಮ್ನಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಆ, ನೋಡಿ, ನಾನು ಹೇಳಿದಾಗಲೇ ಪೌರಾಣಿಕ ಕಥೆಗಳಿಗೆ ಸಂಬಂಧಪಟ್ಟಂತಹ ಒಂದು ವಿಗ್ರಹಗಳನ್ನ ನೀಟಾಗಿ ತುಂಬ ಸುಂದರವಾಗಿ ಇಲ್ಲಿ ಕೆತ್ತಿದ್ದಾರೆ. ಅದರದ ಒಂದು ಶೈಲಿಗಳನ್ನ ನೀವು ನೋಡ್ಬೋದು. ಮೇಲ್ಗಡೆ ಅದನ್ನ ನೀಟಾಗಿ ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ. ನೋಡಕ್ಕಂತೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನ ಕಟ್ಟೋದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ. ಇದನ್ನ ಟಿಪ್ಪು ಸುಲ್ತಾನ್ ಆ ಆ ಟೈಮಲ್ಲಿ ಆ ಟೈಮ್ ಅವನಿಗೆ ರಕ್ಷಣೆ ಮಾಡಿದಂಥ ದೇವಸ್ಥಾನ ಇದು ಅಂತ ಹೇಳ್ತಾರೆ. ಯಾಕೆಂದ್ರೆ ಕಾರಣ, ಬ್ರಿಟಿಷರೊಡನೆ ಯುದ್ಧ ಮಾಡ್ತಾ ಇರಬೇಕಾದ್ರೆ ಟಿಪ್ಪು ಸುಲ್ತಾನಿಗೆ ಅವನಿಗೆ ಏಟಾಗಿ ತೆಗೆದಾಗುತ್ತೆ. ಅವನಿಗೆ ಒಂದು ಗುಂಡು, ಅವನು ಬಂದು ದೇವಸ್ಥಾನದ ಹತ್ರ ಒಂದು ಹೊರಗಡೆ ಅವನು ಇದು ಮಾಡಿಕೊಂಡಾಗ ಗುಂಡು ದೇವಸ್ಥಾನದ ಮುಂಭಾಗಲಲ್ಲಿ ಒಂದು ಆ, ಗರುಡಗಂಬ ಇದೆ. ಆ ಗರುಡಗಂಬಕ್ಕೆ ಆ ಒಂದು ಗುಂಡು ಬಂದು ತಗಲುತ್ತೆ. ಸೊ ಆ ಕಾರಣದಿಂದ ಟಿಪ್ಪುವಿನ ರಕ್ಷಣೆ ಆಯಿತು. ನನ್ನ ರಕ್ಷಣೆ ಆದ ಕಾರಣ ಈ ದೇವಸ್ಥಾನಕ್ಕೆ ಅವನು ಪ್ರತಿ ಸತಿ ಬಂದಾಗಲೂ ಇದೇ ದೇವಸ್ಥಾನದ ಹಿಂಭಾಗದಲ್ಲಿ ಟಿಪ್ಪು ಸುಲ್ತಾನಿನ ಸಮ್ಮರ್ ಪ್ಯಾಲೇಸ್ ಇದೆ, ನೀವು ನೋಡಿದ್ದೀರಾ ಅನ್ಸುತ್ತೆ. ಆ ಸಮ್ಮರ್ ಪ್ಯಾಲೇಸ್ಗೆ ಬಂದಾಗ್ಲೆಲ್ಲ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ತಾರೆ, ಹೋಗ್ತಿದ್ದ ಅಂತ ಹೇಳ್ತಾರೆ ಟಿಪ್ಪು ಸುಲ್ತಾನ್. ಅಷ್ಟು ರಕ್ಷಣೆ ಮಾಡಿದಂಥ ದೇವಸ್ಥಾನ ಇದು ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಸೊ ಈ ದೇವಸ್ಥಾನಕ್ಕೆ ತುಂಬ ಪ್ರಸಿದ್ಧಿ ಆಯಿತು. ಆಗಿನ ಕಾಲದಿಂದಲೂ ತುಂಬ ಜನ ಇಲ್ಲಿ ಬರ್ತಾರೆ. ನೀವು ಸಿಟಿ ಮಾರ್ಕೆಟ್ ಬಂದರೆ ಈ ದೇವಸ್ಥಾನ ಯಾರು ನೋಡಿಲ್ಲ, ಯಾರು ಕೇಳಿಲ್ಲ ಅನ್ನೋದಕ್ಕೆ ಇದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಬನ್ನಿ, ನಿಮ್ಗೇನಾದರೂ ನೀವು ಈ ಕಡೆ ಸಿಟಿ ಮಾರ್ಕೆಟ್ ಕಡೆ ಬಂದರೆ ದೇವಸ್ಥಾನಕ್ಕೆ ಬನ್ನಿ, ಆ ವೆಂಕಟರಮಣನನ್ನು ನೋಡಿ, ಪದ್ಮಾವತಿನ ನೋಡಿ, ಆಂಡಾಳನ್ನ ನೋಡಿ. ತುಂಬ ವೈಶಿಷ್ಟ್ಯವಾಗಿದೆ. ಬಹಳ Bengaluru ಇನಲ್ಲಿ ಪ್ರಸಿದ್ಧವಾದಂಥ ಸುಮಾರು ದೇವಸ್ಥಾನಗಳಿದೆ. ಅಂಥದ್ರಲ್ಲಿ ಅಂಥ ದೇವಸ್ಥಾನದಲ್ಲಿ ಇದು ಕೂಡ ಬಹಳ ಒಂದು ಕತೆಗಳನ್ನ ಹೇಳುವಂಥ ದೇವಸ್ಥಾನ, ಬಹಳ ಸುಂದರವಾದಂಥ ದೇವಸ್ಥಾನ. ಒಮ್ಮೆ ಬನ್ನಿ, ಭೇಟಿ ನೋ ಕೊಡಿ, ಆ ದೇವರನ್ನ ನೋಡಿ ಪುನೀತರಾಗಿ ಅಂತ ಅನ್ಕೋತೀನಿ. ನಾನು ಮತ್ತೊಮ್ಮೆ ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಈ ದೇವಸ್ಥಾನದ ಸವಿಯನ್ನು ಸವಿತಾ ಇರಿ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಈ ವಿಡಿಯೋನ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಓಕೆ, ಮತ್ತೊಮ್ಮೆ ಸಿಗ್ತೀನಿ. ಬಾಯ್.